ಶಿವಮೊಗ್ಗದಲ್ಲಿ ದಸರಾ ಹಬ್ಬ ಕಳೆ ಕಟ್ತಾ ಇದ್ದು, ನಾಡ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ದಿನಕ್ಕೆ ಒಂದರಂತೆ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ದು, ಇಂದು ರೈತರ ಕುರಿತಾಗಿ ರೈತ ದಸರಾವನ್ನ ಆಚರಿಸಿದ್ರು. ಅಲಂಕೃತ ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ಟಿಲ್ಲರ್ ಜಾಥಾ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಇಂದು ಅದ್ದೂರಿಯಾಗಿ ನಡೆಯಿತು. ರೈತ ದಸರಾ ಅಂಗವಾಗಿ ಶಿವಮೊಗ್ಗದ ಸೈನ್ಸ್ ಮೈದಾನದಿಂದ ಕುವೆಂಪು ರಂಗಮಂದಿರದವರೆಗೆ ಮೆರವಣಿಗೆ ನಡೆಸಲಾಯಿತು. ಬಿಎಚ್ ರಸ್ತೆ ಮೂಲಕ ರೈತ ಜಾಥಾ ಸಾಗಿ ಪ್ರಗತಿಪರ ರೈತರು ಹಾಗೂ ರಾಜ್ಯ ಮಟ್ಟದ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತರಾದ ಕಮಲಮ್ಮ ಮತ್ತು ಶಾಸಕ ಎಸ್ ಎನ್ ಚನ್ನಬಸಪ್ಪ ಜಾಥಾಗೆ ಚಾಲನೆ ನೀಡಿದರು. ಇನ್ನು ಶಾಸಕ ಚನ್ನಬಸಪ್ಪ ಎತ್ತಿನ ಗಾಡಿ ಓಡಿಸುವ ಮೂಲಕ ಎಲ್ಲರ ಗಮನ ಸೆಳೆದರು. ರೈತ ಸಂಘದ ಮತ್ತು ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಬಿಎಚ್ಆರ್ ಬಸವರಾಜಪ್ಪ ಸೇರಿದಂತೆ ಹಲವು ರೈತ ಮುಖಂಡರು ಸಹ ಕಾರ್ಯಕ್ರಮದಲ್ಲಿ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ರಂಗಮಂದಿರದಲ್ಲಿ ಉಪನ್ಯಾಸ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಪ್ರಗತಿಪರ ರೈತರು ಹಾಗೂ ಉದಯೋನ್ಮುಖ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತರಾದ ಈರಪ್ಪ ಅವರು ಉದ್ಘಾಟನೆ ಮಾಡಿದರು. Royal Collection mega offer alert: buy products worth rupees two thousand nine hundred ninety-nine. Get a stylish watch worth rupees three hundred ninety-nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven.
ಎಲ್ಲರಿಗೂ ನಮಸ್ಕಾರಗಳು. ನಾನು ಎನ್ ಎಸ್ ದೇವಕುಮಾರ್, ಶಿವಮೊಗ್ಗ ತಾಲೂಕು ಕೃಷಿಕ ಸಮಾಜದ ಪ್ರಧಾನ ಕಾರ್ಯದರ್ಶಿ. ಪ್ರತಿ ಬಾರಿಯಂತೆ ನವರಾತ್ರಿಯ ಈ ಸಂಭ್ರಮದಲ್ಲಿ ನಗರಸಭೆ, ನಗರ ಮಹಾನಗರ ಪಾಲಿಕೆಯವರು ಒಂದು ರೈತ ದಸರಾ ಅಂತ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿ ಶಿವಮೊಗ್ಗ ನಗರ ಹಾಗೂ ಸುತ್ತಮುತ್ತಲಿನ ಎಲ್ಲ ರೈತರಿಗೂ ಇಲ್ಲಿ ನವರಾತ್ರಿ ದಿನ ಏನೊಂದು ರೈತ ದಸರಾ ಇದೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸೋಂಥ ಒಂದು ಅವಕಾಶ ಮಾಡಿರ್ತಾರೆ. ನಿಜವಾಗ್ಲೂ ಇದೊಂದು ಒಳ್ಳೆ ಸಂತೋಷದ ವಿಚಾರ. ಏಕೆಂದರೆ ಶಿವಮೊಗ್ಗ ನಗರ ಪ್ರದೇಶದಲ್ಲಿ ರೈತರನ್ನ ರೈತರು ಅಂದರೆ ಗೊತ್ತಿರಲ್ಲ, ಇನ್ನೂ ಸ್ವಲ್ಪ ದಿನ ಹೋದರೆ ಆ ಥರ ಸಂದರ್ಭದಲ್ಲಿ ಪ್ರತಿ ಬಾರಿ ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಅದಕ್ಕೆ ಮಹಾನಗರ ಪಾಲಿಕೆಯವರ ಆದ ಆಡಳಿತಾಧಿಕಾರಿಗಳಂಥ ಜಿಲ್ಲಾಧಿಕಾರಿಗಳು ಹಾಗೂ ಆಯುಕ್ತರಾದಂಥ ಮಾಯಣ್ಣಗೌಡರಿಗೆ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳ್ತಾ, ಈ ಪ್ರತಿ ಬಾರಿಯಂತೆ ಈ ಸರಿ ಏನಪ್ಪ ಅಂದರೆ ಪಾರ್ಟಿಸಿಪೇಷನ್ ಮುಖ್ಯ. ಇಲ್ಲಿ ಏನಾಗಿದೆ, ರೈತರು ಇಲ್ಲಿ ಭಾಗವಹಿಸಬೇಕು. ನಾವು ಹಳ್ಳಿಯಿಂದ ಬರೋಂಥ ರೈತರು, ನಗರ ಪ್ರದೇಶದಲ್ಲಿ ಇದ್ದವರು ಏನೋ ಬೇಗ ಬರ್ತಾರೆ. ಇದನ್ನು ಜಾಸ್ತಿ ಪ್ರಚಾರ ಕೊಟ್ಟು ಎಲ್ಲ ರೈತರು ಪ್ರತಿನಿಧಿಗಳು ಇಲ್ಲಿ ಭಾಗವಹಿಸಿ ಆ ಒಂದು ಸಂಭ್ರಮದಲ್ಲಿ ಸಂಭ್ರಮಿತರಾಗಬೇಕು ಅಂತೇಳಿ ನಾನು ಎಲ್ಲ ರೈತ ಬಾಂಧವರನ್ನ ಕೇಳ್ಕೊಳ್ತೀನಿ. ನಮಸ್ಕಾರಗಳು.
ಈ ದಿನ ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ದಸರಾ ಕ್ರೀಡಾಕೂಟ, ದಸರಾ ರೈತ ದಸರಾವನ್ನು ಇವತ್ತು ಉದ್ಘಾಟನೆಗೆ ನಮ್ಮ ಕಮಲಮ್ಮನವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ದೇವಕುಮಾರ್ ಇದ್ದಾರೆ, ಈಶಣ್ಣವರ ತಾಲೂಕು ಕೃಷಿ ಸಮಾಜದವರು, ನಾವು ಜಿಲ್ಲಾ ಕೃಷಿ ಸಮಾಜದ ಅಧ್ಯಕ್ಷರು ಎಚ್ ಎನ್ ನಾಗರಾಜ್ ಅಂತೇಳಿ ವೈ ಎಚ್ ನಾಗರಾಜರವರು ಇದ್ದಾರೆ. ಇದನ್ನು ಇವತ್ತು ನಾಲ್ಕನೇ ದಿನ ರೈತ ದಸರಾ ಮತ್ತು ಕ್ರೀಡಾ ದಸರಾ ಮತ್ತು ಚಲನಚಿತ್ರೋತ್ತಮ ದಸರಾ, ಈ ಥರ ಒಂಬತ್ತು ದಿನಗಳು ಕೂಡ ನವರಾತ್ರಿ ದಿನ ಅತ್ಯುತ್ತಮವಾಗಿ ನಮ್ಮ ಶಿವಮೊಗ್ಗ ನಗರ ಮಹಾ ಮಹಾನಗರ ಪಾಲಿಕೆ ಆಚರಣೆ ಮಾಡ್ತಾ ಇದೆ. ಇನ್ನೂ ಉತ್ತಮವಾಗಿ ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ನಾವು ದಸರಾವನ್ನು ಆಚರಣೆ ಮಾಡಲಿ, ದೇವರು ನಮಗೆ ಒಳ್ಳೆಯ ಒಂದು ಇದನ್ನು ಕೊಡಲಿ ಅಂತೇಳಿ ಬ ಆಶಿಸುತ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಮಹಾನಗರ ಪಾಲಿಕೆಯ ಆಯುಕ್ತರಾದಂಥ ಮಾಯಣ್ಣಗೌಡರು, ಇತರೆ ಸಿಬ್ಬಂದಿ ಎಲ್ಲರಿಗೂ ಕೂಡ ನಾ ಹೃತ್ಪೂರ್ವಕ ನಮ್ಮ ಜಿಲ್ಲಾ ಕೃಷಿಕ ಸಮಾಜ ಪರವಾಗಿ ಮತ್ತು ರೈತ ಬಾಂಧವರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.